Hi guys, welcome to my channel. ಇವತ್ತು ನಾನೊಂದು ಬ್ರೈಡಲ್ ವರ್ಕ್ ಮಾಡ್ತಿದ್ದೇನೆ, ನೋಡ್ಬೋದು ನೀವು. ನೋಡಿ, ಇದು ಬ್ರೈಡಲ್ ವರ್ಕ್ ಎಲ್ಲ ಮ್ಯಾಟ್ ಫಿನಿಶಿಂಗ್ beads ನೋಡಿ. ಇದು ಫ್ಲವರ್ ಡಿಸೈನ್ ಮಾಡಿದ್ದೇನೆ ನಾನು. ಮತ್ತು two M M bead use ಮಾಡಿದ್ದೇನೆ, ಮತ್ತು ಕುಂದನ್ ಸ್ಟೋನ್ ಯೂಸ್ ಮಾಡಿದ್ದೇನೆ, ಪರ್ಲ್ ಯೂಸ್ ಮಾಡಿದ್ದೇನೆ, ನೋಡ್ಬೋದು ನೀವು. ಕೆಳಗಡೆ ಬಂದರೆ ನಿಮಗೆ ಮ್ಯಾಟ್ ಫಿನಿಶಿಂಗ್ ಲಾಂಗ್ beads ಮತ್ತು antique stone, kundan shape antique stone, ಮತ್ತು ರೌಂಡ್ ಶೇಪ್ ಮಾಡಿ ಚೆಕ್ಸ್ ಚೆಕ್ಸ್ ಡಿಸೈನ್ ಮಾಡಿ ಅದರ ಒಳಗಡೆ ನೋಡಿ ಡಿಸೈನ್ ಮಾಡಿದ್ದೇವೆ. ಈಗ ಕೆಲವರು ಕೇಳ್ತಿದ್ರಿ ನಾನು ಯಾವ ಬ್ರ್ಯಾಂಡ್ you use ಮಾಡ್ತೇನಂತೆ beads ಎಲ್ಲ. ಇದು ಪ್ರಿಸ್ಟೋ ಪ್ರಿಸ್ಟೋ ಕಂಪನಿದು ಶುಗರ್ ಬೀಡ್. ಮತ್ತು ಇದು ನೋಡ್ಬೋದು, ಇದು ಕಂಪನಿ ಇಲ್ಲ, ಜಸ್ಟ್ ಬಂಚ್ ಟೈಪಲ್ಲಿ ಬರುತ್ತೆ. ಮತ್ತು ಗಮ್ ಯೂಸ್ ಮಾಡೋದು ಈ ಗಮ್ ಯೂಸ್ ಮಾಡ್ತೇನೆ ನಾನು. ಮತ್ತು ಇದು ಕೂಡ ಮ್ಯಾಟ್ ಫಿನಿಶಿಂಗ್ ನೋಡ್ಬೋದು. ಸ್ಟೋನ್ಸ್ ಎಲ್ಲ ಪರ್ಲ್ ಸ್ಟೋನ್ಸ್ ನೋಡಿ, ಈ ಟೈಪ್ ಸ್ಟೋನ್ಸ್ ಯೂಸ್ ಮಾಡೋದು ಕಾಣುತ್ತೆ ನಿಮಗೆ, ಈ ಟೈಪ್ ಸ್ಟೋನ್ಸ್. ಮತ್ತು ಝರಿ ಥ್ರೆಡ್, ಈ ಝರಿ ಥ್ರೆಡ್ ಯೂಸ್ ಮಾಡೋದು. beads ಸ್ಟಿಚ್ ಮಾಡಲಿಕ್ಕೆ ಈ ಥ್ರೆಡ್ ಯೂಸ್ ಮಾಡ್ತೇನೆ ನೋಡಿ. ನಾನು ನಾರ್ಮಲ್ ಟೈಲರಿಂಗ್ ಥ್ರೆಡ್ ಯೂಸ್ ಮಾಡಲ್ಲ. ಬೇರೆಯವರು ನೋಡಿ ಈ ಟೈಪ್ ಇದು ಯೂಸ್ ಮಾಡ್ತಾರೆ ಟೈಲರಿಂಗ್ ಥ್ರೆಡ್ ನೋಡಿ. ಇದು ಕಟ್ಟಾಗುತ್ತೆ ಬೇಗ, ಈ ಟೈಪ್ ಇದು ಯೂಸ್ ಮಾಡಬಾರ್ದು, ಇದಾದರೂ ಸ್ವಲ್ಪ ಗಟ್ಟಿ ಇರುತ್ತೆ. ನಾನು ಈ ಟೈಪ್ ಇದು ತುಂಬ ತೆಳು ಇರುತ್ತೆ ನೋಡಿ, ಇದು ಈ ಥ್ರೆಡ್ ಯೂಸ್ ಮಾಡೋದು. ಮತ್ತು ನಾನು ನೀಡಲ್ ಯೂಸ್ ಮಾಡೋದು ಎರಡೇ, ತುಂಬ ಟೈಪಿದು ನೀಡಲ್ ಇದೆ, ಬಟ್ ನಾನು ಯೂಸ್ ಮಾಡೋದು ಎರಡೇ. ಒಂದು ಇದು beads ಸ್ಟಿಚ್ ಮಾಡಲಿಕ್ಕೆ ಐರನ್ ನೀಡಲ್, ಇದು forty number needle zari thread stitch ಮಾಡಲಿಕ್ಕೆ, ಚೈನ್ ಸ್ಟಿಚ್ ಎಲ್ಲ ಮಾಡಲಿಕ್ಕೆ ಅಷ್ಟೇ. ನೋಡಿ ಅಷ್ಟೇ material, ತುಂಬ material ಇದೆ ಯೂಸ್ ಮಾಡಲಿಕ್ಕೆ. ಗಮ್ ಗೊತ್ತಾಯ್ತಲ್ಲ, ಗಮ್ಮು ಇದು ನಾವು ಫೆವಿಕ್ರಿಲ್ ಅಂತ ಒಂದು ಗಮ್ ಬರುತ್ತೆ, ಅದು ಯೂಸ್ ಮಾಡೋದು. ಮತ್ತು ಸ್ಟೋನ್ಸ್ beads ಪ್ರಿಸ್ಟೋ ಬ್ರ್ಯಾಂಡ್, ಇದರಲ್ಲಿ ಸೈಜ್ ಬರುತ್ತೆ, ಒಂದು ಈ ಸೈಜ್ ಬರುತ್ತೆ, ಮತ್ತು ಇದು ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ, ಬೇರೆ ಬೇರೆ ಸೈಜಸ್ ಬರುತ್ತೆ. ಮತ್ತು ಸ್ಟೋನ್ ಚೈನ್ ಯೂಸ್ ಮಾಡ್ತೇವೆ, ಇದು ಸ್ಟೋನ್ ಚೈನ್ ಯೂಸ್ ಮಾಡೋದು ನಾವು. ಈ ಸ್ಟೋನ್ ಚೈನ್ ಶೇಡ್ ಬೇರೆ ಇರುತ್ತೆ, ಕಾಪರ್ ಗೋಲ್ಡ್ ಬೇರೆ ಬೇರೆ ಶೇಡ್ ಇರುತ್ತೆ. ನೋಡಿದ್ರಲ್ಲ, thank you.